ಕರೆ ಸಿದ್ದೇಶ್ವರ, ಜಾಲವಾದಿ ಮರಡಿ ಸಿದ್ದೇಶ್ವರ.
ಹೌದ್.
ಸಾಕ್ಷಾತ್ ಬಂದು ಹಸಿ ಗದಿಗೆ ಮೇಲೆ ಕೂತಾರ.
ಕೂತಾರ.
ಅವ್ರ ಜ್ಞಾನದಲ್ಲಿ ನಾವು ನೀವು ತಲ್ಲೀನರಾಗಿದ್ದೆ ಖರೆ ಇರ್ತಾರ.
ಹೌದ್.
ಹೊತ್ತು ಹೊಂಡದ್ರಾಗ ನಮಗ್ ಬಂದ್ರೆ ಯಾಕೋದಕ್ಕ ಒಂದ ವಿಷಯ ನಮಗ್ ತಿಳಿಸ್ಕೊಡ್ತಾರ.
ಹೌದು.
ಅಂತ ದೇವರ ಮೇಲೆ ಇವತ್ತಿನ ದಿವಸ ಬಹಳಷ್ಟು ಮಾತಾಡ್ಲಾರ್ದೆ. ಯಾಕಂದ್ರೆ ದೈವ ಹಾಲುಂಡದಾಗ ಹರಿಶಿಲೆ ಕೊಡ್ಯದ.
ಕೂಡ್ಯದ.
ಅಂತ ಕರೆ ಸಿದ್ದೇಶ್ವರನ ಕರಿ ಕಂಬಳಿ ಹಾಸಿ.
ಹೌದ್.
ಆಯ್ತು. ಅದಕ್ಕ ಯಾವ ರೀತಿ ಬಾರಾಮತಿ ಪಟ್ಟಣಕ್ಕೆ ಬರಗಾಲ ಬಿದ್ದಿರ್ತಕ್ಕಂತ ಸಮಯದಲ್ಲಿ, ಆ 700 ಕಿಲ್ಲಾರಕ್ಕೆ ಯಾವ ರೀತಿ ಹೈರಾಣ ಆಗ್ತದೆ ಅಂತಕ್ಕಂಥದ್ದು ನಾಲ್ಕೇ ನಾಲ್ಕು ನುಡಿ ಚಾಲ ಹಾಡಿ ಮುಂದೆ ಕಲಬುರಗಿ ಕಲಾ ತಂಡಕ್ಕೆ ಪಾಳೆ ಹೊಕ್ಕದ.
ಹೌದು. ಹಾಡಿ. ಹೌದು.
ಎಲ್ಲಾ ಸಾಕಷ್ಟು ಕಲಾವಿದರು ಬಂದಾರ ಇಲ್ಲಿ.
ಬಂದಾರ.
ಅದಕ್ಕ ಯಾವ ಇದೇ ನಮ್ಮ ಒಡ್ಡೋಲಗ ಶಿವಸ್ಥಾನ ಸೇವೆಯನ್ನು ಕೇಳಿ ಹಾಲು ಮತ್ತಲ್ಲಿ ಹೊಕ್ಕೋರಾಡಿ ನೌಕರಿರ್ತಕ್ಕಂಥ ಆತ್ಮೀಯ ಒಂದು ಸೋದರನ ಸುಪುತ್ರ ಆಗಿರ್ತಕ್ಕಂಥ ಆ ಜಕ್ಕು ದೊಡ್ಡೇಣಿ, ಸಾಕಿನ ಜಾಲವಾದಿ ಗ್ರಾಮ, ಮೇಲಾಗಿ ನಮ್ಮ ಶಿಲ್ಪಾಕ್ಕ ಕುಂದ್ರಗೋಳ ಇವರ ಒಂದು ಅಸಿಸ್ಟೆಂಟ್ ಆಗಿರ್ತಕ್ಕಂಥವ್ರು, ಮೇಲಾಗಿ ದೇವರಹಿಪ್ಪರಗಿ ಬಿಜೆಪಿ ಯುವ ಮೋರ್ಚಾದ ಒಂದು ಅಧ್ಯಕ್ಷರು.
ಹೌದ್. ಯಾರಪ್ಪ? ಹೌದ್. ಹೌದು.
ಹಾಗೂ ಕರ್ನಾಟಕ ಕುರುಬರ ಸಂಘದ ಒಂದು ಸದಸ್ಯರು ಕೂಡ.
ಹೌದ್.
ಏನೋ ನಮ್ಮ ಕಾಕಾರ ಇಲ್ಲಿ ತನ ಬಂದಾರಂತೆ, ನಮ್ಮ ಅಲ್ಪಕಲೆಯನ್ನು ಕಂಡು ಈ ಸತ್ಸಂಗ ಬಾಳಿ ಬೆಳೆಸ್ತಾರೆ ಆಶೀರ್ವಾದ ರೂಪಾಯಿ 101 ರೂಪಾಯಿ ಕಾಣಿ ಕೊಟ್ಟಿರ್ತಾರೆ.
ಹೌದ್. ಹೌದ್.
ಆ ಕೊಟ್ಟಿರ್ತಕ್ಕಂಥ ಹಣಕ್ಕೆ ಅವರು ಮಾಡ್ತಕ್ಕಂಥ ಸೇವೆಯಲ್ಲಿ ಭಗವಂತ ಮರಡಿ ಸಿದ್ದೇಶ್ವರ, ಕರೆ ಸಿದ್ದೇಶ್ವರ ಸಂಪತ್ತನ್ನು ಕೊಟ್ಟು ಕಾಪಾಡ್ತಾರೆ. ಆ ಭಗವಂತನ ಪಾದದಲ್ಲಿ ಬೇಡಿಕೊಂಡು ಹಣ ರೂಪದ ಗುಣ ಕಾಣಿಕೆ ಸ್ವೀಕರಿಸ್ತೇವೆ.
ಹೌದ್, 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 ಹೌದ್.